ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವರ ವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಶಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕ ಪರದಿನಿ ಶೈಲಸುತೆ ಮಾರಮ್ಯಕ ಪರದಿನಿ ಶೈಲಸುತೆ.
ಮುಂಡಕಾಸುರನ ವಧೆಯ ನಂತರ ಭೂಲೋಕ ಅವರ ಅಚಲ ಭಕ್ತಿಗೆ ಕರಗಿದ ಶ್ರೀದೇವಿಯು ನದಿಯನ್ನು ಎರಡು ಭಾಗವಾಗಿ ವಿಭಜಿಸಿ ದೇವಸ್ಥಾನಕ್ಕೆ ಬರಲು ದಾರಿ ಮಾಡಿಕೊಟ್ಟಳು. ಇದನ್ನು ತಿಳಿದ ಕುತಂತ್ರಿ ವೀರವರ್ಮನು ದೇವಿಯ ಶಕ್ತಿಯನ್ನು ಕುಗ್ಗಿಸಲು ಸ್ಥಳೀಯ ಅರ್ಚಕರು ತಂತ್ರಿಗಳು ಒಪ್ಪದಿದ್ದಾಗ ಕೇರಳದ ಮಾಂತ್ರಿಕರನ್ನು ಕರೆಸಿ ಶ್ರೀದೇವಿಯ ಸನ್ನಿಧಾನವನ್ನು ಕುಗ್ಗಿಸಿ ಶ್ರೀ ಕ್ಷೇತ್ರದ ರಕ್ಷಕರನ್ನು ಸ್ತಂಭನಗೊಳಿಸಿ ಪಶ್ಚಿಮಾಭಿಮುಖವಾಗಿದ್ದ ಶ್ರೀದೇವಿಯ ಮೂಲ ಬಿಂಬವನ್ನು ಪೂರ್ವಾಭಿಮುಖವಾಗಿ ತಿರುಗಿಸಿ ಬಿಂಬದ ಅಡಿಯಲ್ಲಿದ್ದ ಮುತ್ತು ರತ್ನಾದಿ ಅಮೂಲ್ಯ ಆಭರಣಗಳನ್ನು ದೋಚಿದನಂತೆ.
ನಂತರ ಬಾರೆಯರ ಶಕ್ತಿಯನ್ನು ತಿಳಿದ ವೀರವರ್ಮನು ಮೋಸದಿಂದ ಕಬ್ಬಿನ ಕಟ್ಟಿನೊಳಗೆ ಕಬ್ಬಿಣದ ಸರಳುಗಳನ್ನು ಅಡಗಿಸಿ, ನೀವು ಇದನ್ನು ಒಂದೇ ಏಟಿಗೆ ತುಂಡರಿಸಿದರೆ ಫಲಭರಿತ ಒಬ್ಬನ್ ತೋಟವನ್ನು ನೀಡುತ್ತೇನೆ ಎಂದು ಪಂತಾಹ್ವಾನವಿಟ್ಟನು. ಬಾರೆಯರಿಗೆ ವೀರವರ್ಮನ ಕುಕೃತ್ಯ ಅರಿವಾಗಿ ದೇವಿಯನ್ನು ಪ್ರಾರ್ಥಿಸಿದಾಗ ಕಲ್ಲಕಂಡ ಎಂಬ ಸ್ಥಳದಲ್ಲಿ ಮುಂಡ್ಕೂರು ದುರ್ಗಾಪರಮೇಶ್ವರಿ ದೇವಿಯು ಬಾರೆಯರಿಗೆ ಹರಿತವಾದ ಖಡ್ಗವನ್ನು ಪ್ರಸಾಡಿಸಿದಳು. ಆ ಖಡ್ಗದಿಂದ ಒಂದೇ ಏಟಿಗೆ ಕಬ್ಬಿಣ ಕಟ್ಟಿನೊಳಗಿದ್ದ ಕಬ್ಬಿಣದ ಸರಳುಗಳು ಸಹ ತುಂಡಾಗಿ ಬಿದ್ದವು. ಪಣದಂತೆ ತೋಟವನ್ನು ಕೊಡಲೊಪ್ಪದ ವೀರವರ್ಮ ಹಾಗೂ ಆತನ ಸಹಚರರನ್ನು ಬಾರೆಯರು ಶ್ರೀದೇವಿಯು ನೀಡಿದ ಖಡ್ಗದಲ್ಲೇ ವೀರವರ್ಮ ಹಾಗೂ ದುಷ್ಟರ ಸಂಹಾರವನ್ನು ಮಾಡುತ್ತಾರೆ. ಹೀಗೆ ಶ್ರೀದೇವಿಯ ಕೃಪೆಯಿಂದ ದುಷ್ಟ ಶಕ್ತಿಗಳ ಕುತಂತ್ರ ನಶಿಸಿ ಧರ್ಮಕ್ಕೆ ಜಯ ದೊರೆಯಿತು. ಪಣದಲ್ಲಿ ಗೆದ್ದ ಒಬ್ಬನ್ ತೋಟದಲ್ಲಿ ಬಾರೆಯರು ತಮ್ಮ ಕೈಗಳಿಂದಲೇ ಬಾವಿ ತೋಡಿ ನೀರು ಪಡೆದು ತೆಂಗಿನ ತೋಟದಿಂದ ದೊರೆಯುವಂತಹ ಎಣ್ಣೆಯನ್ನು ದೇವಿಯ ನಂದಾದೀಪಕ್ಕೆ ಅರ್ಪಿಸಿದರು. ನಂತರ ಚೌಟ ಅರಸರನ್ನು ಆಹ್ವಾನಿಸಿ ದೇವಸ್ಥಾನದ ನಿತ್ಯ ಸೇವೆ ಹಾಗೂ ಇನ್ನ ಮುಂಡ್ಕೂರು ಮತ್ತು ಮುಲ್ಲಡ್ಕ ಗ್ರಾಮಗಳ ಮೇಲ್ವಿಚಾರಣೆಯ ಹೊಣೆಯನ್ನು ಅವರಿಗೆ ವಹಿಸಲಾಯಿತು. ಹೀಗೆ ಧರ್ಮ, ಭಕ್ತಿ ಮತ್ತು ನ್ಯಾಯ ಆ ಪ್ರದೇಶದಲ್ಲಿ ಸ್ಥಾಪಿತವಾಯಿತು. ಒಮ್ಮೆ ಚೌಟ ಅರಸನ ರಾಣಿ ದೇವಸ್ಥಾನಕ್ಕೆ ಬಂದಂತಹ ಸಂದರ್ಭದಲ್ಲಿ ಅವಳ ಕುತ್ತಿಗೆಯಲ್ಲಿದ್ದ ಸರವು ಕೆಳಗೆ ಬಿದ್ದಿತ್ತು. ಅರಿಯದೆ ಅದನ್ನು ಮರಳಿ ಧರಿಸಿಕೊಂಡು ಅರಮನೆಗೆ ಹಿಂತಿರುಗಿದಳು. ಆ ರಾತ್ರಿ ಶ್ರೀದೇವಿಯು ರಾಣಿಯ ಕನಸಿನಲ್ಲಿ ಪ್ರತ್ಯಕ್ಷಳಾಗಿ, ನೀನು ಧರಿಸಿರುವ ಆ ಸರ ನನ್ನದು ಎಂದು ತಿಳಿಸಿದಳು. ಮುಂದಿನ ದಿನ ರಾಣಿ ಭಕ್ತಿಯಿಂದ ಆ ಸರವನ್ನು ದೇವಿಗೆ ಸಮರ್ಪಿಸಿದಳು. ಹೀಗೆ ವರುಷಗಳು ಕಳೆದವು. ಒಮ್ಮೆ ಊರಿನ ಮನೆಯಲ್ಲಿ ಮದುವೆ ಸಂಭ್ರಮದ ಸಂದರ್ಭ. ಮದುವೆ ಹಾಲ್ಗೆ ಹೊರಟ ವಾಹನ ಮುಂದಕ್ಕೆ ಚಲಿಸದೆ ದೇವಸ್ಥಾನದ ಎದುರೇ ಕೆಟ್ಟು ನಿಂತಿತ್ತು. ಎಷ್ಟೇ ಪ್ರಯತ್ನಿಸಿದರೂ ವಾಹನ ಸರಿಯಾಗದಿದ್ದಾಗ ಊರಿನ ಹಿರಿಯರು ಮುಂಡ್ಕೂರು ದುರ್ಗಾ ಪರಮೇಶ್ವರಿ ಅಮ್ಮನವರಿಗೆ ಮಲ್ಲಿಗೆ ಹೂ ಅರ್ಪಣೆ ಮಾಡದಿರುವುದೇ ಇದಕ್ಕೆಲ್ಲ ಕಾರಣವೆಂದು ನೆನಪಿಸಿದರು. ಕೂಡಲೇ ಕುಟುಂಬದವರು ಶ್ರೀ ಕ್ಷೇತ್ರಕ್ಕೆ ಬಂದು ಮಲ್ಲಿಗೆ ಹೂ ಅರ್ಪಿಸಿದ ನಂತರ ವಾಹನ ಸರಿಯಾಯಿತು. ಇದರಿಂದ ದೇವಿ ಮಲ್ಲಿಗೆ ಪ್ರಿಯಳು ಎಂಬುದಾಗಿ ತಿಳಿದು ಅಂದಿನಿಂದ ಊರಿನಲ್ಲಿ ಯಾವುದೇ ಸಂಭ್ರಮ ನಡೆಯುವಾಗಲೂ ಕೂಡ ಪ್ರಥಮವಾಗಿ ಶ್ರೀದೇವಿಗೆ ಮಲ್ಲಿಗೆ ಹೂ ಅರ್ಪಿಸುವಂತಹ ಪದ್ಧತಿ ರೂಢಿಯಾಯಿತು. ಮುಂಡ್ಕೂರಿನ ಶ್ರೀ ದುರ್ಗಾ ಪರಮೇಶ್ವರಿ ದೇವಿಯ ಕೃಪೆಯಿಂದ ಭಕ್ತಿಗೆ ಗೌರವ, ಧರ್ಮಕ್ಕೆ ಜಯ ಮತ್ತು ಅಹಂಕಾರಕ್ಕೆ ಪತನ ಎಂಬ ಸತ್ಯ ಸದಾಕಾಲ ಉಳಿಯಿತು. ಸಪ್ತ ದುರ್ಗೆಯರಲ್ಲಿ ಒಬ್ಬಳಾದ ಮುಂಡ್ಕೂರು ಶ್ರೀ ದುರ್ಗಾ ಪರಮೇಶ್ವರಿ ತಾಯಿ ಪರಮ ಪವಿತ್ರ ಶಾಂಭವಿ ನದಿಯ ತಟದಲ್ಲಿ ನೆಲೆಯೂರಿ ಇನ್ನ ಮುಂಡ್ಕೂರು, ಮುಲ್ಲಡ್ಕ ಈ ಮೂರು ಗ್ರಾಮದ ಆದಿದೇವಿಯಾಗಿ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸಿ ಜಗದ ಮಹಾತಾಯಿಯಾಗಿ ಭಕ್ತರನ್ನು ರಕ್ಷಿಸುತ್ತಿದ್ದಾಳೆ.
ಪ್ರತಿ ವರ್ಷ ಫೆಬ್ರವರಿ ಹದಿನೆಂಟರಂದು ಶ್ರೀ ಕ್ಷೇತ್ರದಲ್ಲಿ ಬ್ರಹ್ಮರಥೋತ್ಸವವು ಭಕ್ತಿ ಭಾವದಿಂದ ಜರುಗುತ್ತದೆ.